ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು 10ನೇ ತರಗತಿಯ ಲೋಹ ಮತ್ತು ಅಲೋಹಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ನಾವು ಹಿಂದಿನ ಒಂದು ಕ್ಲಾಸ್ನಲ್ಲಿ ಲೋಹದ ಭೌತ ಗುಣಗಳು ಮತ್ತು ಅಲೋಹದ ಭೌತ ಗುಣಗಳು ಇದರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಈಗ ನಾವು ಲೋಹಗಳ ರಾಸಾಯನಿಕ ಗುಣಗಳು ಈ ಒಂದು ಕಾನ್ಸೆಪ್ಟ್ ಮೇಲೆ ನಾವೀಗ ಡಿಸ್ಕಸ್ ಮಾಡೋಣ. ಲೋಹಗಳ ಭೌತ ಗುಣಗಳು, ರಾಸಾಯನಿಕ ಗುಣಗಳು, ಆಮ್ಲಗಳೊಂದಿಗೆ ನೀರಿನೊಂದಿಗೆ ಯಾವ ರೀತಿಯಾಗಿ ವರ್ತಿಸ್ತವೆ ಲೋಹ ಮತ್ತು ಅಲೋಹಗಳು, ಇದರ ಬೇಸ್ ಮೇಲೆ ನೀವು ಲೋಹ ಮತ್ತು ಅಲೋಹಗಳ ವ್ಯತ್ಯಾಸವನ್ನು ಇಲ್ಲಿ ಏನು ಮಾಡ್ಬೋದಪ್ಪ ಅಂದರೆ ಫೈಂಡ್ ಔಟನ್ನು ಮಾಡ್ಬೋದು. ಲೋಹ ಮತ್ತು ಅಲೋಹಗಳ ವ್ಯತ್ಯಾಸಗಳನ್ನು ಎಕ್ಸಾಮ್ನಲ್ಲಿ ಕೇಳೋದ್ರಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಚಾಪ್ಟರ್ನ ಕೊನೆಯಲ್ಲಿ ನಾವು ಲೋಹ ಮತ್ತು ಅಲೋಹಗಳ ವ್ಯತ್ಯಾಸ ಯಾವ ರೀತಿಯಾಗಿರುತ್ತೆ ಎಂಬುದನ್ನು ಕೂಡ ನಾವು ಒಂದು ಚಾರ್ಟ್ಗಳ ಮೂಲಕ ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಈಗ ಹಿಂದಿನ ಎರಡು ಕ್ಲಾಸಲ್ಲಿ ಲೋಹಗಳ ಭೌತ ಮತ್ತು ಅಲೋಹಗಳ ಭೌತ ಗುಣಗಳ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದು ಲೋಹಗಳ ರಾಸಾಯನಿಕ ಗುಣಗಳು. ಸೊ ಫಿಸಿಕಲಾಗಿ ಮೇಲಿಂದ ನಾವು ಕಣ್ಣಿನಿಂದ ನೋಡಿದಾಗ ನಮಗೆ ಯಾವ ರೀತಿಯಾಗಿ ಅದು ಲೋಹ ಅಥವಾ ಅಲೋಹ ಅಂತ ನಾವು ಐಡೆಂಟಿಫಿಕೇಷನ್ ಮಾಡ್ತೀವಿ, ಅದೇ ರೀತಿಯಾಗಿ ಲೋಹ ಮತ್ತು ಅಲೋಹದ ರಾಸಾಯನಿಕ ಅಂದರೆ ಅದರಲ್ಲಿ ಇರುವಂತಹ ರಾಸಾಯನಿಕ ಗುಣಗಳು ಯಾವ ರೀತಿಯಾಗಿ ಬದಲಾವಣೆ ಆಗುವಂಥದ್ದನ್ನು ನಾವು ಈ ರೀತಿಯಾಗಿ ಈಗ ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತೀವಿ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಲೋಹಗಳು ಗಾಳಿಯಲ್ಲಿ ಉರಿದಾಗ ಏನಾಗುತ್ತದೆ ಎಂಬುದನ್ನು ನಾವೀಗ ತಿಳ್ಕೊಳ್ಳೋಣ. ಗಾಳಿಯಲ್ಲಿ ಲೋಹಗಳು ಏನಾಗಿರ್ತವಪ್ಪ ಅಂದರೆ ಯಾವಾಗಲೂ ಹೊಳೆಯುವಂಥ ಗುಣವನ್ನು ಹೊಂದಿರ್ತವೆ ಎನ್ನುವಂಥದ್ದು ಗೊತ್ತಿದೆ ನೋಡಿ. ಅದೇ ರೀತಿಯಾಗಿ ನಾವೀಗ ಏನು ಮಾಡೋದಪ್ಪ ಅಂದರೆ ಲೋಹಗಳನ್ನು ಗಾಳಿಯಲ್ಲಿ ಉರಿಸಿದಾಗ ಏನಾಗುತ್ತದೆ ಎನ್ನುವಂಥದ್ದನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ನಾವು ಹಿಂದಿನ ಒಂದು ಕೋಷ್ಟಕ ಅಥವಾ ಚಟುವಟಿಕೆಯನ್ನು ಇಲ್ಲಿ ಗಮನಿಸಿದಾಗ ಮ್ಯಾಗ್ನೀಸಿಯಂ ರಿಬ್ಬನ್ ಮತ್ತು ಸ್ವಲ್ಪ ಸಲ್ಫರ್ ಪುಡಿಯನ್ನು ತೆಗೆದುಕೊಂಡಾಗ ಮ್ಯಾಗ್ನೀಸಿಯಂ ರಿಬ್ಬನನ್ನು ಗಾಳಿಯಲ್ಲಿ ಉರಿಸಿದಾಗ ಅದನ್ನು ಬೂದಿಯಲ್ಲಿ ಸಂಗ್ರಹಿಸಿ ನೀರಿನೊಂದಿಗೆ ಕರಗಿಸಿದಾಗ ಉಂಟಾದ ದ್ರಾವಣ ಏನಾಗಿರುತ್ತೆ ಅಂದರೆ ಕಪ್ಪು ಮತ್ತು ನೀಲಿ ಲಿಟ್ಮಸ್ ಕಾಗದದಿಂದ ಪರೀಕ್ಷೆ ಮಾಡಿದಾಗ ಮ್ಯಾಗ್ನೀಸಿಯಮನ್ನು ಉರಿಸಿದ ಮೇಲೆ ಉಂಟಾದ ಉತ್ಪನ್ನವನ್ನು ಆಮ್ಲೀಯತೆ ಆಗಿದೆ ಅಥವಾ ಪ್ರತ್ಯಾಮ್ಲೀಯ ಆಗಿದೆ, ಆ್ಯಸಿಡ್ ಇದೆ ಅಥವಾ ಬೇಸ್ ಇದೆ ಅಂತ ನಾವು ಚೆಕ್ ಮಾಡ್ಬೋದು. ಈಗ ಸಲ್ಫರ್ನ ಪುಡಿಯನ್ನು ಕೂಡ ಉರಿಸಿದಾಗ ಉತ್ಪತ್ತಿಯಾಗುವಂಥ ಹೊಗೆಯನ್ನು ಸಂಗ್ರಹಿಸಿ ಅದು ಸಲ್ಫರ್ನ ಪುಡಿಯ ಮೇಲೆ ಯಾವ ರೀತಿಯಾಗಿ ಪ್ರಣಾಳಿಕೆಯನ್ನು ಇಟ್ಟು ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಲಕಿದಾಗ ಆ ಒಂದು ದ್ರಾವಣವನ್ನು ನೀಲಿ ಮತ್ತು ಕೆಂಪು ಲಿಟ್ಮಸ್ ಕಾಗದದಿಂದ ಪರೀಕ್ಷೆ ಮಾಡಿದಾಗ ಆಮ್ಲ ಇದೆ ಅಥವಾ ಪ್ರತ್ಯಾಮ್ಲ ಇದೆ ಅಂತ ಹೇಳಿ ನಾವು ಚೆಕ್ ಮಾಡ್ಕೊತ ಹೋದಾಗ ಈ ಒಂದು ಚಟುವಟಿಕೆಯನ್ನು ಗಮನಿಸಿದಾಗ ಇಲ್ಲಿ ಮ್ಯಾಗ್ನೀಸಿಯಂ ಎನ್ನುವಂಥದ್ದು ಗಾಳಿಯಲ್ಲಿ ಉರಿದಾಗ ಪ್ರಕಾಶಮಾನವಾದ ಬಿಳಿ ಜ್ವಾಲೆಯನ್ನು ಉಂಟು ಮಾಡುತ್ತದೆ. ಅಂದರೆ ಇದರಿಂದ ಸಾಮಾನ್ಯವಾಗಿ ನಮಗೇನು ಗೊತ್ತಾಗುತ್ತೆ ಅಂದರೆ ಲೋಹಗಳು ಗಾಳಿಯಲ್ಲಿ ಉರಿದಾಗ ಪ್ರಕಾಶಮಾನವಾದ ಜ್ವಾಲೆಯನ್ನು ಉಂಟು ಮಾಡುತ್ತವೆ ಎನ್ನುವಂಥದ್ದು ಮೊದಲನೇ ಒಂದು ಪಾಯಿಂಟ್ ಆಗಿರುತ್ತೆ. ಓಕೆ, ಇಷ್ಟು ಮೊದಲನೇ ಪಾಯಿಂಟನ್ನು ನೀವು ತಿಳ್ಕೊಳ್ಳಿ. ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಏನು ಚಟುವಟಿಕೆ ಇದೆ ಅಂತ ನಾವು ನೋಡೋಣ. ಈ ಕೆಳಗಿನ ಚಟುವಟಿಕೆನ ಶಿಕ್ಷಕರ ಮಾರ್ಗದರ್ಶನ ಅಗತ್ಯ ಇದೆ ಅಂತ ಇದ್ದಾರೆ. ಸೊ ಈಗ ಇಕ್ಕಳದ ಸಹಾಯದಿಂದ ಮೇಲಿನ ಯಾವುದಾದ್ರೂ ಒಂದು ಲೋಹದ ಚೂರನ್ನು ತೆಗೆದುಕೊಳ್ಳಿ. ಯಾವುದಾದ್ರೂ ಒಂದು ಲೋಹವನ್ನು ತೆಗೆದುಕೊಂಡು ಅದನ್ನು ಬೆಂಕಿಯಲ್ಲಿ ಹಿಡಿದಾಗ ಪ್ರಕಾಶಮಾನವಾದ ಜ್ವಾಲೆ ನಮಗೆ ಕಾಣಿಸುತ್ತೆ. ಅಂದರೆ ಪ್ರಕಾಶಮಾನ ಬ್ರೈಟ್ ಆಗಿರುವಂತಹ ಒಂದು ಬೆಂಕಿ ಕಾಣಿಸುವಂಥದ್ದು. ಇದೇ ರೀತಿಯಾಗಿ ಲೋಹದ ಬೇರೆ ಬೇರೆ ಚೂರುಗಳನ್ನು ನೀವು ಪರೀಕ್ಷೆ ಮಾಡಿ ನೋಡಿ. ಯಾರ ಸಹಾಯದಿಂದ? ಶಿಕ್ಷಕರ ಸಹಾಯದಿಂದ, ಸ್ಟೂಡೆಂಟ್ ಆಗಿದ್ದರೆ ಅದು ಉರಿಸಿದಾಗ ಅಲ್ಲಿ ಬರುವಂತಹ ಉತ್ಪನ್ನವನ್ನು ಏನು ಮಾಡಬೇಕು? ಸಂಗ್ರಹಣೆಯನ್ನು ಮಾಡ್ಕೋಬೇಕಾಗತ್ತೆ. ನಂತರ ಉತ್ಪನ್ನ ಮತ್ತು ಲೋಹದ ಮೇಲ್ಮೈ ತಂಪಾಗಲು ಬಿಡಿ. ನೋಡಿ, ಅದೇನು ನಾವು ಸುಟ್ಟಾಗ, ಲೋಹವನ್ನು ಸುಟ್ಟಾಗ ಅಲ್ಲಿ ಬೂದಿ ಏನು ನಮಗೆ ಕಲೆಕ್ಟಾಗಿ ಸಿಗುತ್ತೆ, ಅದನ್ನು ನಾವು ಮೇಲ್ಮೈ ಏನಾಗಲಿ ತಂಪಾಗಲಿಕ್ಕೆ ಬಿಡಬೇಕು. ನಂತರ ಇದು ಯಾವ ಲೋಹ ಸುಲಭವಾಗಿ ಉರಿಯುತ್ತೆ, ಬೇರೆ ಬೇರೆ ಲೋಹಗಳನ್ನು ಪರೀಕ್ಷೆ ಮಾಡಿ ನೋಡಿದಾಗ ಯಾವ ಒಂದು ಲೋಹ ಫಾಸ್ಟಾಗಿ ಗಾಳಿಯಲ್ಲಿ ಉರಿಯಿತು ಎಂಬುದನ್ನು ನೀವು ಪರೀಕ್ಷೆ ಮಾಡಿ ದಾಖಲೆ ಮಾಡಿ ಅನ್ನುವಂಥದ್ದು ಚಟುವಟಿಕೆಯಾಗಿದೆ. ನಂತರ ಲೋಹ ಉರಿದಾಗ ಯಾವ ಬಣ್ಣದ ಜ್ವಾಲೆಯನ್ನು ನೀವು ಗಮನಿಸ್ತೀರಿ? ನೋಡಿ, ಲೋಹಗಳನ್ನು ಬೇರೆ ಬೇರೆ ಲೋಹಗಳನ್ನು ಬೇರೆ ಬೇರೆ ನೋಡಿ, ಬೇರೆ ಬೇರೆ ಲೋಹಗಳನ್ನು ನೀವು ಉರಿಸಿದಾಗ ಅಲ್ಲಿ ಬೇರೆ ಬೇರೆ ರೀತಿಯಾದ ಕಲರ್ಸ್ಗಳು ಬರ್ತವೆ. ಹಾಗಾದರೆ ಯಾವ ಲೋಹವನ್ನು ಉರಿಸಿದಾಗ ಯಾವ ರೀತಿಯಾದ ಕಲರನ್ನು ನೀವು ಅಬ್ಸರ್ವೇಷನ್ ಮಾಡಿದ್ರಿ ಅನ್ನುವಂಥದ್ದನ್ನು ಇಲ್ಲಿ ಗಮನಿಸಿ ಅಂತಕ್ಕಂಥದ್ದು. ನಂತರ ಉರಿಸಿದ ನಂತರ ಲೋಹ ಮೇಲ್ಮೈ ಹೇಗೆ ಕಾಣಿಸುತ್ತೆ, ಮೊದಲು ಲೋಹ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನೀವು ನೋಡಿರ್ತೀರಿ. ಅದನ್ನು ಗಾಳಿಯಲ್ಲಿ ಉರಿಸಿದಾಗ ನಂತರ ಬಂದ ಉತ್ಪನ್ನ ಯಾವ ರೀತಿಯಾಗಿ ಮೇಲ್ಮೈ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದನ್ನು ನೀವು ಗಮನಿಸಿ ಅಂತ ಕೇಳ್ತಾರೆ. ಅದೇ ರೀತಿ ಆಕ್ಸಿಜನ್ ಜೊತೆ ಲೋಹ ಪ್ರತಿವರ್ತನೆಯಲ್ಲಿ ಇಳಿಕೆಯ ಕ್ರಮದಲ್ಲಿ ಇವುಗಳನ್ನು ಜೋಡಿಸಿ ಉತ್ಪನ್ನಗಳು ನೀರಿನಲ್ಲಿ ವಿಲೀನವಾಗುತ್ತವೆ ಅಥವಾ ಇಲ್ಲ ಅಂತ ಪರೀಕ್ಷೆ ಮಾಡಿ ನೋಡಿ ಎನ್ನುವಂಥದ್ದು ಚಟುವಟಿಕೆ ಆಗಿತ್ತು. ನೋಡಿ, ಬೇರೆ ಬೇರೆ ಲೋಹಗಳನ್ನು ತೆಗೆದುಕೊಳ್ಳಿ, ಅದು ಯಾವ ರೀತಿಯಾಗಿ ಉರಿಯುತ್ತೆ, ಅದರ ಉತ್ಪನ್ನ ಯಾವ ರೀತಿಯಾಗಿ ಬರುತ್ತೆ, ಅದು ಗಾಳಿಯಲ್ಲಿ ಜ್ವಾಲೆಯಾಗಿ ಉರಿಯುವಾಗ ಫಾಸ್ಟಾಗಿ ಉರಿತಾ ಸ್ಲೋ ಆಗಿ ಉರಿತಾ ಎಂಬುದನ್ನು ಗಮನಿಸಿ. ನಂತರ ನೀವು ಏನು ಮಾಡಬೇಕಪ್ಪ ಅಂದರೆ ಬಂದಂಥ ಉತ್ಪನ್ನ ನೀರಿನಲ್ಲಿ ಕರಗುತ್ತಾ ಇಲ್ಲ, ಯಾವ ರೀತಿಯಾಗಿ ಉತ್ಪನ್ನ ಬಂದಿದೆ ಎಂಬುದನ್ನು ಈ ರೀತಿಯಾದ ಒಂದು ಚಟುವಟಿಕೆಯಿಂದ ನಿಮ್ಮ ಶಿಕ್ಷಕರ ಸಹಾಯದಿಂದ ಮಾಡಿ ಎನ್ನುವಂಥದ್ದನ್ನು ಇಲ್ಲಿ ಸಲಹೆ ಕೊಡ್ತಾ ಇದ್ದಾರೆ. ನೆಕ್ಸ್ಟು, ಎಲ್ಲ ಲೋಹಗಳು ಆಕ್ಸಿಜನ್ ಜೊತೆ ಸಂಯೋಗ ಹೊಂದಿದಾಗ ಲೋಹಗಳ ಆಕ್ಸೈಡ್ಗಳಾಗುತ್ತವೆ. ನೋಡಿ, ಇನ್ನೊಂದು ಮುಖ್ಯವಾಗಿರುವಂತಹ ಒಂದು ಕಾನ್ಸೆಪ್ಟ್ ಅಥವಾ ಪಾಯಿಂಟ್ ಏನಪ್ಪ ಅಂದರೆ, ಮೊದಲನೇದಾಗಿ ನಿಮಗೆ ಅರ್ಥ ಆಯಿತು, ಲೋಹಗಳು ಗಾಳಿಯೊಂದಿಗೆ ಉರಿದಾಗ ಪ್ರಕಾಶಮಾನವಾದ ಜ್ವಾಲೆಯನ್ನು ಉಂಟು ಮಾಡುತ್ತವೆ ಎನ್ನುವಂಥದ್ದು ಗೊತ್ತಾಯಿತು. ನಂತರ ಬಹುತೇಕ ಎಲ್ಲ ಲೋಹಗಳು ಆಕ್ಸಿಜನ್ನೊಂದಿಗೆ ಅಥವಾ ಗಾಳಿಯೊಂದಿಗೆ ಸಂಯೋಗ ಹೊಂದಿದಾಗ ಆಯಾ ಲೋಹದ ಆಕ್ಸೈಡ್, ಈಗ ಅಲ್ಯೂಮಿನಿಯಂ ಇದ್ದರೆ ಅಲ್ಯೂಮಿನಿಯಂ ಆಕ್ಸೈಡ್, ತಾಮ್ರ ಇದ್ದರೆ ಕಾಪರ್ ಇದ್ದರೆ ಕಾಪರ್ ಆಕ್ಸೈಡ್, ಯಾವ ಲೋಹ ಇರುತ್ತೆ ಅದರ ಒಂದು ಆಕ್ಸೈಡ್ ಆಗಿ ಪರಿವರ್ತನೆ ಹೊಂದುತ್ತದೆ ಅನ್ನುವಂಥದ್ದು ಇನ್ನೊಂದು ಮುಖ್ಯವಾಗಿರುವಂಥ ನೋಡಿ ಯಾವುದೇ ಒಂದು ಲೋಹ ಆಗಿರ್ಬೋದು, ಆ ಲೋಹ ಆಕ್ಸಿಜನ್ನೊಂದಿಗೆ ವರ್ತಿಸಿ ಲೋಹದ ಆಕ್ಸೈಡ್ ಆಗುತ್ತವೆ ಎನ್ನುವಂಥದ್ದು ಮುಂದಿನ ಒಂದು ರಾಸಾಯನಿಕ ಗುಣವಾಗಿದೆ ಲೋಹಗಳಿಗೆ ಸಂಬಂಧಿಸಿದಾಗೆ. ಉದಾಹರಣೆಗಳನ್ನು ನೋಡಿದಾಗ ನೋಡಿ, ಪ್ರಶ್ನೆಯನ್ನು ಯಾವ ರೀತಿಯಾಗಿ ಕೇಳ್ತಾರಪ್ಪ ಅಂದರೆ ಲೋಹದ ರಾಸಾಯನಿಕ ಗುಣ, ಲೋಹದ ಯಾವುದಾದ್ರೂ ಒಂದು ರಾಸಾಯನಿಕ ಗುಣವನ್ನು ಬರೆಯಿರಿ ಮತ್ತು ಉದಾಹರಣೆಯನ್ನು ಕೊಡಿರಿ. ಇದು 2 ಅಂಕದ ಪ್ರಶ್ನೆ. ಲೋಹದ ರಾಸಾಯನಿಕ ಗುಣ ಅಂತಂದಾಗ ಲೋಹಗಳು ಗಾಳಿಯಲ್ಲಿ ಉರಿದಾಗ ಪ್ರಕಾಶಮಾನವಾದ ಜ್ವಾಲೆಯನ್ನು ಉಂಟು ಮಾಡುತ್ತವೆ. ನೀವು ಏನು ಮಾಡ್ತಾಯಿದ್ರಿ, ಆ್ಯಸಿಡೋ ಬೇಸು ಅಂತ ಚೆಕ್ ಮಾಡಿದರೆ ಏನನ್ನು ಗಮನಿಸಿರ್ತೀರ ಅದನ್ನು ನೀವು ದಾಖಲೆ ಮಾಡಿ. ಅಂದರೆ GPSTR ಎಕ್ಸಾಮಿನೇಷನ್ಗೆ ಸಂಬಂಧಿಸಿದಾಗೆ ಅದರ ಕೆಲವೊಂದು 2 ಗುಣಲಕ್ಷಣಗಳನ್ನು ಬರೀರಿ, ಒಂದು ಉದಾಹರಣೆ, ಎಷ್ಟು ಉದಾಹರಣೆಯನ್ನು ಕೇಳಿರ್ತಾರೆ ಅಷ್ಟು ಉದಾಹರಣೆಯನ್ನು ಬರೀಬೇಕಾಗುತ್ತೆ. 2 ಉದಾಹರಣೆ ಕೊಡಿ ಅಂದಾಗ 2 ಅಂದರೆ ಮೊದಲೇ ಉದಾಹರಣೆ ಏನಪ್ಪ ಅಂದರೆ 2Cu plus O2 2CuO. Okay, 2CuO ಇದು ತಾಮ್ರ ಇದೆ. ತಾಮ್ರ ಆಕ್ಸಿಜನ್ನೊಂದಿಗೆ ವರ್ತಿಸಿ ತಾಮ್ರದ ಆಕ್ಸೈಡ್ ಆಗುತ್ತೆ. ಸೊ ಅದನ್ನೇ ಹೇಳಿದ್ದಾರೆ, ಯಾವುದೇ ಒಂದು ಲೋಹ ಆಕ್ಸಿಜನ್ನೊಂದಿಗೆ ವರ್ತಿಸಿ ಲೋಹದ ಆಕ್ಸೈಡ್ ಆಗುತ್ತೆ. ಹಾಗಾಗಿ ತಾಮ್ರ ಆಕ್ಸಿಜನ್ನೊಂದಿಗೆ ವರ್ತಿಸಿ ತಾಮ್ರದ ಆಕ್ಸೈಡ್ ಆಗಿದೆ. ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ಏನಪ್ಪ ಅಂದರೆ ಅಲ್ಯೂಮಿನಿಯಂ. ಅಲ್ಯೂಮಿನಿಯಂ ಆಕ್ಸಿಜನ್ನೊಂದಿಗೆ ವರ್ತಿಸಿ ಅಲ್ಯೂಮಿನಿಯಂ ಆಕ್ಸೈಡ್ ಆಗುವಂಥದ್ದು. ಓಕೆ, ಗಮನಿಸಿ ಈ ಒಂದು ಉದಾಹರಣೆಗಳನ್ನು ನೀವು ದಯವಿಟ್ಟು ನೋಟ್ ಮಾಡಿಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಉದಾಹರಣೆಗಳಾಗಿದ್ದಾವೆ. ಸೊ ನಂತರ ಏನಾಗುತ್ತೆ, ತಾಮ್ರದ ಆಕ್ಸೈಡ್ ಹೈಡ್ರೋಕ್ಲೋರಿಕ್ ಆಮ್ಲದ ಜೊತೆ ಪ್ರತಿವರ್ತಿಸುತ್ತದೆ ಎಂಬುದನ್ನು ನೀವೇನು ಮಾಡಿದ್ರಿ ಪ್ರೀವಿಯಸ್ ಒಂದು ಚಾಪ್ಟ್ರಲ್ಲಿ ಡಿಸ್ಕಸ್ ಮಾಡಿದ್ರಿ ಅಂತ. ನೆಕ್ಸ್ಟ್ ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್ಗಳಂಥ ಕೆಲವೊಂದು ಆಕ್ಸೈಡ್ಗಳು ಆಮ್ಲೀಯ ಪ್ರತ್ಯಾಮ್ಲೀಯ ಎರಡೂ ಗುಣಗಳನ್ನು ಪ್ರದರ್ಶನ ಮಾಡುತ್ತವೆ. ನೋಡಿ, ಆಲ್ಮೋಸ್ಟ್ ಎಲ್ಲ ಲೋಹಗಳೇನ ಏನಾಗಿರ್ತವಪ್ಪ ಅಂದರೆ ಆಕ್ಸಿಜನ್ನೊಂದಿಗೆ ವರ್ತಿಸಿ ಏನನ್ನು ಉಂಟು ಮಾಡ್ತವೆ, ಲೋಹದ ಆಕ್ಸೈಡನ್ನು ಏನು ಮಾಡ್ತವಪ್ಪ ಅಂದರೆ ಕೊಡ್ತವೆ, ಉತ್ಪನ್ನಗಳನ್ನು ಲೋಹದ ಆಕ್ಸೈಡ್ಗಳಾಗಿ ಕೊಡ್ತವೆ. ಆದರೆ ಇಲ್ಲಿ ಎಲ್ಲ ಕೆಲವೊಂದು ಏನು ಮಾಡಿದಾರಪ್ಪ ಅಂದರೆ ಇಂಪಾರ್ಟೆಂಟ್ ಆಗಿರುವಂಥ 2 ಧಾತುಗಳನ್ನು ಇಲ್ಲಿ ಏನು ಮಾಡಿದಾರಪ್ಪ ಅಂದರೆ ನೋಟ್ ಡೌನ್ ಮಾಡಿದ್ದಾರೆ. ಈಗ ಅಲ್ಯೂಮಿನಿಯಂ ಆಕ್ಸೈಡ್ ಇದೆ, ಸತುವಿನ ಆಕ್ಸೈಡ್ ಕೂಡ ಇದೆ. ಈ ಎರಡೂ ಆಕ್ಸೈಡ್ಗಳು ಲೋಹದ ಆಕ್ಸೈಡ್ಗಳು ಆಗಿರ್ತವೆ, ಹೌದಾ? ನಿಮಗೆ ಗೊತ್ತಿದೆ, ಲೋಹ ಆಕ್ಸಿಜನ್ನೊಂದಿಗೆ ವರ್ತಿಸಿ ಲೋಹದ ಆಕ್ಸೈಡ್ಗಳಾಗಿ ಪರಿವರ್ತನೆ ಹೊಂದುತ್ತೆ. ಈ ರೀತಿಯಾದ ಲೋಹದ ಆಕ್ಸೈಡ್ಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಗುಣಗಳನ್ನು ಎರಡನ್ನೂ ಪ್ರದರ್ಶನ ಮಾಡುತ್ತವೆ. ಇಂತಹ ಲೋಹದ ಆಕ್ಸೈಡ್ಗಳಿಗೆ ಏನಂತ ಕರಿತೀವಿ ನಾವು? ಉಭಯವರ್ತಿ ಆಕ್ಸೈಡ್ಗಳು ಅಂತ ಕರಿತೀವಿ. ಎಕ್ಸಾಮ್ನಲ್ಲಿ ಕೇಳ್ತಾರೆ. ಯಾವ ರೀತಿಯಾಗಿ 2 ಅಂಕದ ಪ್ರಶ್ನೆಗೆ ಕೇಳ್ಬೋದು, ಉಭಯವರ್ತಿ ಆಕ್ಸೈಡ್ಗಳು ಎಂದರೆ ಏನು? ನೀವು ಉದಾಹರಣೆಗಳೊಂದಿಗೆ ಡೆಫಿನೇಷನನ್ನು ಕೊಡ್ಬೋದು. ಯಾವ ರೀತಿಯಾಗಿ ಡೆಫಿನೇಷನನ್ನು ಕೊಡಬಹುದು? ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್ಗಳಂತಹ ಕೆಲವು ಲೋಹದ ಆಕ್ಸೈಡ್ಗಳು ಅಂತ ಹೇಳಿ ತಗೋಬೋದು. ಅಥವಾ ಕೆಲವೊಂದು ಲೋಹದ ಆಕ್ಸೈಡ್ಗಳು ಆಮ್ಲೀಯ ಪ್ರತ್ಯಾಮ್ಲೀಯ ಗುಣಗಳು ಎರಡನ್ನೂ ಪ್ರದರ್ಶಿಸುತ್ತವೆ. ಇಂತಹ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಜೊತೆಗೂ ಪ್ರತಿವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಇವುಗಳಿಗೆ ಉಭಯವರ್ತಿ ಆಕ್ಸೈಡ್ಗಳು ಅಂತ ಹೇಳಿ ಕರಿತೀವಿ. ಸೊ ಡೆಫಿನೇಷನ್ ಬರೀಬೇಕು ಏನಂತ? ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಎರಡರ ಜೊತೆಗೂ ಪ್ರತಿವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಇಂತಹ ಒಂದು ಲೋಹದ ಆಕ್ಸೈಡ್ಗಳಿಗೆ ಉಭಯವರ್ತಿ ಆಕ್ಸೈಡ್ಗಳು ಅಂತ ಹೇಳಿ ಕರೀತಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಡೆಫಿನೇಷನು. ಇದಕ್ಕೆ ಉದಾಹರಣೆಯನ್ನು ನೋಡೋದಾದರೆ ಅಲ್ಯೂಮಿನಿಯಂ ಆಕ್ಸೈಡ್. ಅಲ್ಯೂಮಿನಿಯಂ ಆಕ್ಸೈಡ್ ಏನಿದೆ, ಇದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ನೊಂದಿಗೆ HCl ಒಂದಿಗೆ ಪ್ರತಿವರ್ತಿಸಿದಾಗ ಅದು ಏನಾಗುತ್ತೆ? ಇಲ್ಲಿ ಏನಾಗಿದೆ? ಇದು ಲವಣ ಅಲ್ಯೂಮಿನಿಯಂ AlCl Q AlCl3 ಎನ್ನುವಂಥದ್ದು. ಇದು ಒಂದು ಲವಣ ಆಗಿದೆ. ಇದು ಒಂದು ಲವಣ ಆಗಿದೆ. 2AlCl3 ಎನ್ನುವಂಥದ್ದು ಲೋಹ ಆಗಿದೆ. ಅದರೊಂದಿಗೆ ಲೋಹ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತೆ. 3H2O ಇದು ನೀರು, ಹೌದಾ? ಈ ರೀತಿಯಾಗಿ ಲೋಹ ಪ್ರತ್ಯಾಮ್ಲ, ಇದು ಒಂದು ಲೋಹದ ಆಕ್ಸೈಡ್, ಹೌದಾ? ಇದು ಒಂದು ಆಮ್ಲ. ಎರಡು ವರ್ತಿಸಿದಾಗ ಏನಾಗುತ್ತೆ? ಲವಣ ಮತ್ತು ನೀರು ಉತ್ಪತ್ತಿ ಆಗುತ್ತದೆ. ಈ ಒಂದು ಗುಣಲಕ್ಷಣಕ್ಕೆ ಲೋಹಗಳ ರಾಸಾಯನಿಕ ಗುಣದಲ್ಲಿ ಉಭಯವರ್ತಿ ಆಕ್ಸೈಡ್ಗಳು, ನೀವು ನೇರವಾಗಿ ಉಭಯವರ್ತಿ ಆಕ್ಸೈಡ್ಗಳು, ಲೋಹದ ರಾಸಾಯನಿಕ ಗುಣ ಉಭಯವರ್ತಿ ಆಕ್ಸೈಡ್ಗಳು ಹಾಗಂದರೆ ಏನು, ಡೆಫಿನೇಷನು ಎಲ್ಲವನ್ನು ಕೂಡ ಬರೀಬೇಕಾಗತ್ತೆ. ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನೊಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ ಲೋಹದ ಕ್ಷಾರೀಯ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗುವುದಿಲ್ಲ. ನೋಡಿ, ಲೋಹ ಆಕ್ಸಿಜನ್ನೊಂದಿಗೆ ವರ್ತಿಸಿ ಲೋಹದ ಆಕ್ಸೈಡಾಗಿ ಪರಿವರ್ತನೆ ಆಗಿರುತ್ತೆ. ಇವು ನೀರಿನಲ್ಲಿ ಕರಗುವುದಿಲ್ಲ. ಆದರೆ ಇವುಗಳಲ್ಲಿ ಕೆಲವು ನೀರಿನಲ್ಲಿ ಕರಗಿ ಕ್ಷಾರಗಳನ್ನು ಉಂಟು ಮಾಡುತ್ತವೆ ಅಂತ ಇದೆ. ನೋಡಿ, ಆಲ್ಮೋಸ್ಟ್ ಲೋಹಗಳು ಆಕ್ಸಿಜನ್ನೊಂದಿಗೆ ವರ್ತಿಸಿ ಲೋಹದ ಆಕ್ಸೈಡ್ಗಳಾಗಿ ಪರಿವರ್ತನೆಯನ್ನು ಹೊಂದಿ ಅವು ಏನು ಮಾಡ್ತಾವಪ್ಪ ಅಂದರೆ ನೀರಿನಲ್ಲಿ ಕರಗುವುದಿಲ್ಲ. ಆದರೆ ಕೆಲವೊಂದು ಏನು ಮಾಡ್ತಾವಪ್ಪ ಅಂದರೆ ನೀರಿನಲ್ಲಿ ಕರಗ್ತವೆ. ಅಂತಹ ಲೋಹಗಳಿಗೆ ನಾವು ಕ್ಷಾರ ಲೋಹಗಳು ಅಂತ ಹೇಳಿ ಕರಿತೀವಿ. ಹಾಗಾದರೆ ಅವು ಯಾವುವು ಅಂತ ನಾವು ನೋಡೋದಾದರೆ, ಇಲ್ಲಿ ಪೊಟ್ಯಾಷಿಯಮ್ ಆಕ್ಸೈಡ್ ಮತ್ತು ಸೋಡಿಯಂ ಆಕ್ಸೈಡ್. ನೋಡಿ, ಸೋಡಿಯಂ ಆಕ್ಸೈಡ್, ಪೊಟ್ಯಾಸಿಯಮ್ ಆಕ್ಸೈಡ್ ನೀರಿನಲ್ಲಿ ಕರಗಿ ಕ್ಷಾರಗಳನ್ನು ಉಂಟು ಮಾಡುತ್ತವೆ. ಈ ಡೆಫಿನೇಷನನ್ನು ಕೇಳ್ತಾರೆ ಎಕ್ಸಾಮ್ನಲ್ಲಿ, ಯಾವ ರೀತಿಯಾಗಿ ಕ್ಷಾರ ಲೋಹಗಳು ಯಾವುವು, ಎಕ್ಸಾಂಪಲ್ ಕೊಡಿ. ನೋಡಿ, ಈ ರೀತಿಯಾಗಿ ಡೆಫಿನೇಷನನ್ನು ಬರೀಬೇಕು. ಲೋಹವು ಆಕ್ಸಿಜನ್ನೊಂದಿಗೆ ವರ್ತಿಸಿ ಲೋಹದ ಆಕ್ಸೈಡ್ಗಳನ್ನಾಗಿ ನಮಗೆ ಕೊಡ್ತವೆ. ಆ ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಆಲ್ಮೋಸ್ಟ್ ಕರಗುವುದಿಲ್ಲ. ಆದರೆ ಕೆಲವೊಂದು ನೀರಿನಲ್ಲಿ ಕರಗ್ತವೆ. ಅವು ಸೋಡಿಯಂ ಆಕ್ಸೈಡ್ ಮತ್ತು ಪೊಟ್ಯಾಸಿಯಂ ಆಕ್ಸೈಡ್ಗಳು. ಈ ರೀತಿಯಾಗಿ ನೀರಿನಲ್ಲಿ ಕರಗುವಂಥ ಲೋಹದ ಆಕ್ಸೈಡ್ಗಳಿಗೆ ನಾವು ಕ್ಷಾರ ಲೋಹಗಳು ಅಂತ ಹೇಳಿ ಕರಿತೀವಿ ಅಂತ ಡೆಫಿನೇಷನನ್ನು ಬರಿಬೇಕು. ಉದಾಹರಣೆ ತಂದ್ರಾಗ Na2O plus H2O NaOH, K2O plus H2O KOH ಎನ್ನುವಂಥ ಡೆಫಿನೇಷನನ್ನು ನೀವು ಬರಿಬೋದು. ನೆಕ್ಸ್ಟ್ ಏನಪ್ಪ ಅಂದರೆ, ನೆಕ್ಸ್ಟ್ ರಾಸಾಯನಿಕ ಗುಣಗಳನ್ನು ನಾವು ನೋಡೋದಾದರೆ, ಲೋಹಗಳು ಒಂದೇ ರೀತಿಯಾದ ಆಕ್ಸಿಜನ್ನ ಜೊತೆಗೆ ವರ್ತಿಸೋದಿಲ್ಲ. ಲೋಹಗಳು ಒಂದೇ ಥರನಾಗಿ ಆಕ್ಸಿಜನ್ನೊಂದಿಗೆ ವರ್ತಿಸೋದಿಲ್ಲ. ಬೇರೆ ಬೇರೆ ರೀತಿಯಲ್ಲಿ ವರ್ತಿಸಿ ಬೇರೆ ಬೇರೆ ಆದ ರಾಸಾಯನಿಕಗಳನ್ನು ಅವು ಕೊಡ್ತವೆ, ಬೇರೆ ಬೇರೆ ಗುಣಲಕ್ಷಣಗಳನ್ನು ಕೊಡ್ತವೆ. ಹಾಗಾದರೆ ಬೇರೆ ಬೇರೆ ಲೋಹಗಳು ಬೇರೆ ಬೇರೆ ರೀತಿಯಲ್ಲಿ ಆಕ್ಸಿಜನ್ನೊಂದಿಗೆ ವರ್ತಿಸಿ ಆಕ್ಸಿಜನ್ ಜೊತೆ ಪ್ರತಿವರ್ತಿಸುತ್ತವೆ. ಸೋಡಿಯಂ, ಪೊಟ್ಯಾಸಿಯಂ ಅಂತ ಲೋಹಗಳು ಗಾಳಿಗೆ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತುಕೊಳ್ಳುತ್ತದೆ. ನೋಡಿ, ನಿಮಗೆ ಗೊತ್ತಿರಬೇಕು, ಸೋಡಿಯಂ ಮತ್ತು ಪೊಟ್ಯಾಸಿಯಂ ಎನ್ನುವಂಥದ್ದು ಲೋಹಗಳಲ್ಲಿ ಅತ್ಯಂತ ಮೃದುವಾಗಿರುವಂತಹ ಲೋಹಗಳು ಇವಾಗಿರ್ತವೆ. ಇವುಗಳನ್ನು ಸಾಮಾನ್ಯವಾಗಿ ಏನು ಮಾಡಿರ್ತಾರಪ್ಪ ಅಂದರೆ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಣೆ ಮಾಡಿರ್ತಾರೆ. ಯಾಕಪ್ಪ ಅಂದರೆ ಈ ಸೋಡಿಯಂ ಮತ್ತು ಪೊಟ್ಯಾಸಿಯಮನ್ನು ಗಾಳಿಗೆ ತೆರೆದಿಟ್ಟಾಗ ಇವೇನು ಮಾಡ್ತಾವೆ, ಸರ್ರಾಗಿ ನೀರಿನಲ್ಲಿ ರೌಂಡ್ ಅಂದರೆ ಕ್ಷಿಪ್ರವಾಗಿ ಸಡನ್ನಾಗಿ ಇವು ಏನು ಮಾಡ್ತಾವಪ್ಪ ಅಂದರೆ ಗಾಳಿಯೊಂದಿಗೆ ವರ್ತಿಸಿ ಏನು ಮಾಡ್ತಾವಪ್ಪ ಅಂದರೆ ಗಾಳಿಯಲ್ಲಿ ಏನು ಸುಟ್ಟು ಹೋಗ್ತವೆ. ಆದ್ದರಿಂದ ಇವುಗಳನ್ನು ಗಾಳಿಗೆ ತೆರೆದಿಡೋದಿಲ್ಲ, ಸೀಮೆ ಎಣ್ಣೆಯಲ್ಲಿ ತೆರೆದಿಡ್ತಾರೆ ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಸೊ ಇದನ್ನೇ ಇಲ್ಲಿ ಕೊಟ್ಟಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಕೂಡ ಆಗಿದೆ. ಪೊಟ್ಯಾಷಿಯಂ ಮತ್ತು ಸೋಡಿಯಂನಂಥ ಲೋಹಗಳನ್ನು ಯಾಕೆ ಗಾಳಿಯಲ್ಲಿ ತೆರೆದು ಇಡೋದಿಲ್ಲ ಎನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಅದಕ್ಕೆ ಉತ್ತರ ಅಂತಕ್ಕಂಥದ್ದು ಇಲ್ಲಿದೆ. ಸೋಡಿಯಂ ಮತ್ತು ಪೊಟ್ಯಾಷಿಯಂಗಳಂಥ ಲೋಹಗಳು ಗಾಳಿಗೆ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತುಕೊಳ್ಳುತ್ತದೆ. ಆದ್ದರಿಂದ ಅವುಗಳನ್ನು ಸಂರಕ್ಷಿಸಲು ಆಕಸ್ಮಿಕವಾಗಿ ಬೆಂಕಿ ಹೊತ್ತುಕೊಳ್ಳುವುದನ್ನು ತಪ್ಪಿಸಲು ಸೀಮೆ ಸುಣ್ಣದಲ್ಲಿ ಸಂಗ್ರಹಿಸಿಡುತ್ತಾರೆ ಎನ್ನುವುದನ್ನು ನೋಡಿ. ಈ ರೀತಿಯಾದ ಪ್ರಶ್ನೆಯನ್ನು ಕೇಳ್ಬೋದು. ಏನಪ್ಪ ಅಂದರೆ ಪೊಟ್ಯಾಷಿಯಂ ಮತ್ತು ಸೋಡಿಯಂನಂಥ ಲೋಹಗಳನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಣೆ ಮಾಡಿ ಇಡ್ತಾರೆ ಯಾಕೆ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಇದೇ ಒಂದು ಕಾರಣವನ್ನು ನೀವು ಕೊಡ್ಬೋದು. ಸಾಮಾನ್ಯವಾಗಿ ಉಷ್ಣತೆಯಲ್ಲಿ ಮ್ಯಾಗ್ನೀಷಿಯಂ, ಅಲ್ಯೂಮಿನಿಯಂ, ಸತು, ಸೀಸ ಇತ್ಯಾದಿ ಲೋಹಗಳು ಹೊರಪದರಗಳು ತೆಳುವಾದ ಆಕ್ಸೈಡ್ ಪದರಗಳನ್ನು ಮುಚ್ಚಿರುತ್ತಾರೆ. ರಕ್ಷಣಾತ್ಮಕ ಆಕ್ಸೈಡ್ ಪದರಗಳು ಲೋಹದ ಇನ್ನಷ್ಟು ಉತ್ಕರ್ಷಣ ಹೊಂದುವುದನ್ನು ತಡೆಗಟ್ಟುತ್ತೆ. ಕೆಲವೊಂದು ಲೋಹಗಳೇನು ಮಾಡ್ತಾವಪ್ಪ ಅಂದರೆ ಲೋಹದ ಮೇಲೆ ತೆಳುವಾದ ಹೊದಿಕೆಯನ್ನು ತಾವು ತಾವಾಗಿ ಏರ್ಪಾಡು ಮಾಡ್ಕೋತವೆ, ಆಕ್ಸೈಡ್ಗಳ ಪದರನ್ನು ಮಾಡ್ಕೋತವೆ. ಯಾಕಪ್ಪ ಅಂದರೆ ಇವು ತಮ್ಮ ರಕ್ಷಣೆಗಾಗಿ ಆಕ್ಸೈಡ್ಗಳನ್ನು ಲೋಹಗಳು ಉತ್ಕರ್ಷಣೆ ಹೊಂದದೇ ಇರುವ ಹಾಗೆ, ಅವು ನಷ್ಟ ಆಗದೇ ಇರುವ ಹಾಗೆ ತಮ್ಮನ್ನು ತಾವು ಏನು ಮಾಡ್ತಾವಪ್ಪ ಅಂದರೆ ರಕ್ಷಣೆಯನ್ನು ಮಾಡ್ಕೋತವೆ. ಕಾಯಿಸಿದಾಗ ಕಬ್ಬಿಣವು ಉರಿಯುವುದಿಲ್ಲ, ಆದರೆ ಕಬ್ಬಿಣದ ರಜಗಳು ಬರ್ನರ್ ಜ್ವಾಲೆಯ ಮೇಲೆ ಚಿಮುಕಿಸಿದಾಗ ಕ್ಷಿಪ್ರವಾಗಿ ಉರಿಯುತ್ತವೆ. ತಾಮ್ರವು ಕೂಡ ಉರಿಯುವುದಿಲ್ಲ, ಆದರೆ ಬಿಸಿಯಾದ ಲೋಹದ ಮೇಲ್ಮೈ ಕಪ್ಪನೆ ತಾಮ್ರದ ಆಕ್ಸೈಡ್ ಪದರವಾಗಿ ಲೇಪನಗೊಳ್ಳುವುದು. ಮತ್ತು ಚಿನ್ನ ಮತ್ತು ಬೆಳ್ಳಿ ಹೆಚ್ಚಿನ ಉಷ್ಣತೆಯಲ್ಲಿ ಆಕ್ಸಿಜನ್ನೊಂದಿಗೆ ವರ್ತಿಸುವುದಿಲ್ಲ. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಆ ಪ್ರಶ್ನೆಯನ್ನು ಕೇಳ್ತಾರೆ. ಹೆಚ್ಚಿನ ತಾಪಮಾನದಲ್ಲೂ ಕೂಡ ಆಕ್ಸಿಜನ್ನೊಂದಿಗೆ ವರ್ತಿಸದೇ ಇರುವಂಥ ಲೋಹಗಳು ಯಾವಪ್ಪ ಅಂದರೆ ಚಿನ್ನ ಮತ್ತು ಬೆಳ್ಳಿ ಅಂತ ಪ್ರಶ್ನೆಯನ್ನು ನಾವು ಏನನ್ನು ಆನ್ಸರನ್ನು ಮಾಡ್ಬೋದು. ಈ ಒಂದು ಇದು ಒಂದು ಕಾಲಮ್ ಏನಿದೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾಲಮ್. ಯಾಕಂದರೆ ಸೋಡಿಯಂ ಮತ್ತು ಪೊಟ್ಯಾಷಿಯಮ್ಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಕೇಳ್ಬೋದು. ಮತ್ತು ಕೆಲವೊಂದು ಲೋಹಗಳ ಮೇಲೆ ರಕ್ಷಣಾತ್ಮಕ ಆಕ್ಸೈಡ್ ಪದರ ಉಂಟಾಗಿರುತ್ತೆ ಯಾಕೆ ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಓಕೆ, ನೆಕ್ಸ್ಟು ಚಿನ್ನ ಮತ್ತು ಬೆಳ್ಳಿ ಹೆಚ್ಚಿನ ಉಷ್ಣತೆಯಲ್ಲಿ ಆಕ್ಸಿಜನ್ನೊಂದಿಗೆ ವರ್ತಿಸುವುದಿಲ್ಲ ಎನ್ನುವಂಥ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾಗಿ ಈ ಒಂದು ಕಾಲಮನ್ನು ಚೆನ್ನಾಗಿ ಓದ್ಕೊಳ್ಳಿ. ಸೊ ನಾವು ಸಾಮಾನ್ಯ ನಾನು ಎಕ್ಸ್ಪ್ಲೇನ್ ಕೂಡ ಮಾಡ್ತಾಯಿದ್ದೀನಿ. ಸೊ ಈಗ ಸೋಡಿಯಂ ಪೊಟ್ಯಾಷಿಯಂ ಗಾಳಿಯೊಂದಿಗೆ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ಳುತ್ತದೆ. ಅದರ ರಕ್ಷಣೆ ಸಲುವಾಗಿ ಏನು ಮಾಡಿರ್ತಾರಪ್ಪ ಅಂದರೆ ಸೀಮೆ ಸುಣ್ಣದಲ್ಲಿ ಸಂಗ್ರಹಣೆ ಮಾಡಿರ್ತಾರೆ. ಉಳಿದ ಕೆಲವೊಂದು ಲೋಹಗಳು ತಮ್ಮ ಹೊರಪದರೆಯಲ್ಲಿ ತೆಳುವಾದ ಆಕ್ಸೈಡ್ ಪದರವನ್ನು ಮುಚ್ಚಿರ್ತದೆ. ಯಾಕಂದರೆ ತಮ್ಮ ರಕ್ಷಣಾತ್ಮಕವಾಗಿ ಅವುಗಳನ್ನು ಬಳಸುವಂಥದ್ದು. ಇವು ಉತ್ಕರ್ಷಣೆ ಗಾಳಿಯೊಂದಿಗೆ ಉತ್ಕರ್ಷಣೆ ಹೊಂದದೇ ಇರುವ ಹಾಗೆ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋದ್ರಿಂದ ಈ ರೀತಿಯಾಗಿ ಪದರ ಉಂಟಾಗುವಂಥದ್ದು ಎನ್ನುವುದನ್ನು ನಾವು ಏನು ಮಾಡ್ಬೋದು, ಆನ್ಸರನ್ನು ಕೊಡ್ಬೋದು.
ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ ಏನಪ್ಪ ಅಂದರೆ ಆ್ಯನೋಡೀಕರಣ, ಆ್ಯನೋಡಿಫಿಕೇಷನ್, ಆ್ಯನೋಡೈಸಿಂಗ್ ಅಂತ ಕೂಡ ಕರೀತಾರೆ. ಏನಪ್ಪ ಅಂದರೆ ಅಲ್ಯೂಮಿನಿಯಂನ ಮೇಲೆ ದಪ್ಪವಾದ ಆಕ್ಸೈಡ್ ಪದರ ಉಂಟು ಮಾಡ್ತದೆ. ಈ ಕ್ರಿಯೆಗೆ ಆ್ಯನೋಡೀಕರಣ ಅಂತ ಹೇಳಿ ಕರಿತೀವಿ. ಸೊ ಆ್ಯನೋಡೀಕರಣ ಎಂದರೆ ಏನು ಪ್ರಶ್ನೆಗಳನ್ನ ಕೇಳ್ಬೋದು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆ್ಯನೋಡೀಕರಣ ಎಂದರೆ ಏನು? ಅಲ್ಯೂಮಿನಿಯಂ ಮೇಲೆ ದಪ್ಪವಾದ ಆಕ್ಸೈಡ್ ಪದರವನ್ನು ಉಂಟು ಮಾಡುವಂತಹ ಕ್ರಿಯೆಗೆ ಆ್ಯನೋಡೀಕರಣ ಅಂತ ಹೇಳಿ ಕರಿತೀವಿ. ಹಾಗಾದರೆ ಅಲ್ಯೂಮಿನಿಯಮನ್ನು ಗಾಳಿಗೆ ತೆರೆದಿಟ್ಟಾಗ ತೆಳುವಾದ ಆಕ್ಸೈಡ್ ಪದರ ಇಲ್ಲಿ ಏನಾಗುತ್ತೆ, ಉಂಟಾಗ್ತದೆ. ಈ ಒಂದು ಅಲ್ಯೂಮಿನಿಯಂ ಆಕ್ಸೈಡ್ ಪದರವು ಅಲ್ಯೂಮಿನಿಯಂ ಮತ್ತಷ್ಟು ನಶಿಸಿ ಹೋಗುವುದನ್ನು ತಪ್ಪಿಸುತ್ತೆ. ಆಕ್ಸೈಡ್ ಪದರವು ದಪ್ಪ ಮಾಡುವುದರ ಮೂಲಕ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸಬಹುದು. ಆ್ಯನೋಡೀಕರಣ ಕ್ರಿಯೆಯಲ್ಲಿ ಶುದ್ಧ ಅಲ್ಯೂಮಿನಿಯಂ ವಸ್ತು ಧನಾಗ್ರವಾಗಿರುತ್ತದೆ ಮತ್ತು ಸಾರಯುಕ್ತ ಗಂಧಕಾಮ್ಲವನ್ನು ವಿದ್ಯುತ್ ವಿಭಜನೆಗಾಗಿ ಬಳಸುವರು. ಧನಾಗ್ರದಲ್ಲಿ ಬಿಡುಗಡೆಯಾದ ಆಕ್ಸಿಜನ್ ಅನಿಲವು ಅಲ್ಯೂಮಿನಿಯಂ ಜೊತೆ ಧನಾಗ್ರ ಬಿಡುಗಡೆಯಾದ ಆಕ್ಸಿಜನ್ ಅನಿಲವು ಅಲ್ಯೂಮಿನಿಯಂನೊಂದಿಗೆ ಪ್ರತಿವರ್ತಿಸಿ ದಪ್ಪನೆ ಆಕ್ಸೈಡ್ ಪದರವನ್ನು ಉಂಟು ಮಾಡುತ್ತದೆ. ಅಲ್ಯೂಮಿನಿಯಂ ವಸ್ತುಗಳಿಗೆ ಆಕರ್ಷಕ ರೂಪ ಕೊಡಲು ಈ ಒಂದು ಆಕ್ಸೈಡ್ ಪದರಕ್ಕೆ ಸುಲಭವಾಗಿ ಬಣ್ಣವನ್ನು ನಾವು ಕೊಡ್ಬೋದು ಎನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಆ್ಯನೋಡೀಕರಣ ಎಂದರೇನು, ಉದಾಹರಣೆಯನ್ನು ಕೊಡಿರಿ ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಆ್ಯನೋಡೀಕರಣ ಯಾವ ರೀತಿಯಾಗಿ ಉಂಟಾಗುತ್ತೆ ಎನ್ನುವುದನ್ನು ಕೂಡ ಬರೀರಿ ಎನ್ನುವಂಥ ಪ್ರಶ್ನೆಯನ್ನು ಕೇಳ್ಬೋದು. ಆ್ಯನೋಡೀಕರಣ ಇದನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಆಗಿದೆ. ಸೊ ಇದನ್ನು ನೀವು ತಿಳ್ಕೊಳ್ಳಿ. ಯಾಕಪ್ಪ ಅಂದರೆ ಅಲ್ಯೂಮಿನಿಯಂ ಆಕ್ಸೈಡ್ ಏನಾಗುತ್ತೆ ಅಂದರೆ ಅದು ನಶಿಸಿ ಹೋಗದೇ ಇರುವ ಹಾಗೆ ಏನು ಮಾಡುತ್ತೆ ಅಂದರೆ ಒಂದು ದಪ್ಪನೆಯ ಒಂದು ಪದರವನ್ನು ಇದು ಉಂಟು ಮಾಡುತ್ತೆ. ಯಾವ ಒಂದು ಆ್ಯನೋಡೀಕರಣ ಕ್ರಿಯೆಯನ್ನು ವಿವರಿಸಿ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳ್ಬೋದು. ಹಾಗಾದರೆ ಏನು ಆ್ಯನೋಡೀಕರಣ ಕ್ರಿಯೆಯಲ್ಲಿ ಶುದ್ಧ ಅಲ್ಯೂಮಿನಿಯಂ, ಪ್ಯೂರ್ ಅಲ್ಯೂಮಿನಿಯಂ ಏನಿರುತ್ತೆ ಅದು ಒಂದು ಪಾಸಿಟಿವ್ ಮೆಟಲ್ ಆಗಿರುತ್ತೆ. ಪಾಸಿಟಿವ್ ಮೆಟಲ್ ಆದಾಗ ಇದು ಗಂಧಕಾಮ್ಲದೊಂದಿಗೆ ವಿದ್ಯುತ್ ವಿಭಜನೆ ಆಗಿ ಬಳಸುವರು. ನಂತರ ಧನಾಗ್ರಹದಲ್ಲಿ ಬಿಡುಗಡೆಯಾದ ಆಕ್ಸಿಜನ್ ಅನಿಲವು ಅಲ್ಯೂಮಿನಿಯಂ ಜೊತೆ ಪ್ರತಿವರ್ತಿಸಿ ದಪ್ಪನೆಯ ಆಕ್ಸೈಡ್ ಪದರ ಉಂಟು ಮಾಡುತ್ತದೆ ಮತ್ತು ಅಲ್ಯೂಮಿನಿಯಂ ವಸ್ತುಗಳಿಗೆ ಆಕರ್ಷಣಾ ರೂಪ ಕೊಡಲು ಆಕ್ಸೈಡ್ನ ಪದರಕ್ಕೆ ಸುಲಭವಾಗಿ ಬಣ್ಣವನ್ನು ಕೊಡಬಹುದು. ಆನೋಡೀಕರಣ ಪ್ರಕ್ರಿಯೆ ಆಗುವ ಕ್ರಿಯೆಯನ್ನು ವಿವರಿಸಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ಬೋದು. ಸೊ ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ಗಳಿದ್ದಾವೆ. ಲೋಹಗಳ ಕ್ಷಾರಗುಣ ಅಂದರೆ ಏನು, ಆ್ಯನೋಡೀಕರಣ ಎಂದರೇನು ಮತ್ತು ಉಭಯವರ್ತಿ ಆಕ್ಸೈಡ್ಗಳಂದ್ರೆ ಏನು, ಸುಮಾರು ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳಿದ್ದಾವೆ. ಅವುಗಳನ್ನು ನೀವು ನೋಡ್ಕೊಳ್ಳಿ. ಲೋಹಗಳ ರಾಸಾಯನಿಕ ಗುಣಗಳಿಗೆ ಸಂಬಂಧಿಸಿದಾಗೆ ಮುಂದಿನ ಒಂದು ಕ್ಲಾಸ್ನಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.